ಅದೇನು ಮಾಡಲಿಕ್ಕಾಗೋಲ್ಲ. ಇವರು ಅಕ್ವಿಷನ್ ಮಾಡ್ಕೊಂಡಿಲ್ಲ ರೀ.
ಹಾಂ ಸರ್. ಹಾಂ ಸರ್.
ಅಕ್ವಿಷನ್ ಮಾಡ್ಕೊಂತ ತೊಗೊಳೋದು ಬೇರೆ, ಇವರು ತಮಗೆ ತಿಳಿದಲ್ಲಿ ಎಲ್ಲಿ ಬೇಕಲ್ಲಿ ಮಾಡೋದು ಬೇರೆ ವಿಷಯ. ಹಿಂಗಾಗಿ ಅಂತ ನಾವು ಬಿಡಬೇಕಾದ ಅನಿವಾರ್ಯತೆ ಬಂತು. ಯಾಕೆ ಅಕ್ವಿಷನ್ ಆಗಿಲ್ಲ.
ಸರ್, ಈಗ ರಸ್ತೆಗಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿದ್ದಾರೆ, ಅದ್ರ ಜವಾಬ್ದಾರಿ ಯಾರು ಸರ್ ಈಗ
ಎಷ್ಟು ಎಷ್ಟು
ಅದಕ್ಕೆ
7 ಕೋಟಿ ರೂಪಾಯಿ ರಸ್ತೆ ಮಾಡಿ.
ಕೊಡೋದಾದ್ರೆ?
ಅಧಿಕಾರಿಗಳ ಮೇಲೆ ಹಾಕ್ಬೇಕ್ರಿ. ಅದು ಯಾರ್ಯಾರು ಆವಾಗಿದ್ದರು, ಯಾರು ಅಧಿಕಾರಿಗಳು ಮಾಡಿದ್ರು, ವಿದೌಟ್ ಅಕ್ವಿಷನ್ ಮಾಡಿದ್ರು, ಅವ್ರ ಮ್ಯಾಗ ವಸೂಲಿ ಮಾಡ್ಬೇಕು ಅದು.
ಮತ್ತೀಗ ಅವ್ರದ್ದು ಬಿಲ್ಡಿಂಗ್ ಎಲ್ಲ ಕೆಡವಿದ್ದಾರೆ, ಅದ್ರದ್ದು ಕಾಂಪೋಸಿಷನ್
ಅದು ಅದಕ್ಕೆ ಪೂರ ಪೂರ ಹೊಣೆಗಾರಿಕೆ ಅವರೇ ಸರ್.
ಅವರೇ ಕೊಡ್ಬೇಕಲ್ಲ, ಯಾರು ಸಂಬಂಧಪಟ್ಟವ್ರು ಕೊಡ್ಬೇಕು ರೀ. ಯಾಕೆ ಕೆಡಿರತ್ತ ಅಕ್ವಿಷನ್ ಇಲ್ಲದೆ ಯಾಕೆ ಕೆಡಿರು ಪ್ರಶ್ನೆ.
ಹಾಂ ಸರ್.
ಒಬ್ಬರ ಮೇಲೆ ಒಬ್ರು ಹಾಕಿ, ಒಂದ್ ಕಡೆ ಸ್ಮಾರ್ಟ್ ಸಿಟಿ ಅವ್ರ ಮೇಲೆ ಅವ್ರು ಹಾಕ್ತಾ ಇದಾರೆ, ಕಾರ್ಪೊರೇಷನ್ ಮೇಲೆ ಹಾಕ್ತಾ ಇದಾರೆ.
ತಾವ ಮಿನಿಸ್ಟರ್ ಇರೋದ್ರಿಂದ
ಕೆಡವಿದವ್ರು ಯಾರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ ಸರ್.
ಅದನ್ನೇನು ಎನ್ಕ್ವೈರಿಗೆ ಆದೇಶ ಮಾಡ್ತಾರೆ ಹೆಂಗೆ?
ಹಾಂ,
ಕೆಡವಿದವ್ರು ಯಾರು ಅನ್ನೋದು ಇನ್ನೂ ಯಾರೂ ಹೇಳ್ತಾ ಇಲ್ಲ.
ಅಲ್ಲ, ಹೊಸರು ಗಲ್ಲಿ ಪೋರ ಅವನ ಕೇಳ್ಯಾನ, ಮತ್ತೆ ಯಾರು ಕೇಳ್ಯಾನ?
ಅಲ್ಲ, ಅದೇನಾದ್ರು ಎನ್ಕ್ವೈರಿಗೆ ಆದೇಶ ಮಾಡ್ಬೋದಾ?
ಹಾಂ
ಸರ್, ಏನ್ರ ಯಾರನ್ನ ಹುಡುಕೋ ಪ್ರಯತ್ನ ಆಗತ್ತೆ ಸರ್?
ಹಾಂ,
ಯಾರು ಇದನ್ನ ಮಾಡಿದ್ರು?
ಯಾರು ಕೆಡವಿದ್ರು?
ಹೊಸರು ಗಲ್ಲಿ ಹುಡುಗ ಬಾಹುಬಲಿ ಮುಂದೆ ಅದಕ್ಕೆ ಕೇಳೋದ್ರಾಗ ತಾನೇ JCB ಹತ್ತಿ ತಾನೇ ಕೇಳಿದ, ನಮ್ಮ ಮತ್ತೆ ಯಾರಿಗೆ ಹೇಳೋದು ಈಗ?
ಯಾವ ವಿಚಾರದಾಗ ಬಾಹುಬಲಿ?
ಅವನೇ ಕೇಳೋದ. ಈಗ ನಾಳೆ ಅಧಿಕಾರಿಗಳು ಅವೇನು ಸಫರ್ ಆಗೋಲ್ಲ, ಅಧಿಕಾರಿಗಳು ಸಫರ್ ಆಗ್ತಾರೆ, ಅವನೇನು ಸಿಗೋಲ್ಲ.
ನಾವು ಅಧಿಕಾರಕ್ಕೆ ಬಂದು 1.5-2 ವರ್ಷ ಸರ್, ಆ ಬಾಹುಬಲಿಗೆ ಯಾವ ಶಿಕ್ಷೆನೇ ಆಗ್ತಾ ಇಲ್ವಲ್ಲ.
ಅಯ್ಯೋ, ಸಿಗ್ತಾ ಇಲ್ಲ, ಏನು ಮಾಡಿದ್ರೆ? ಅವಂದೆಲ್ಲಿ ಸಹಿ ಇಲ್ಲ, ಕೆಡೋಕೆ ಅವರಿಲ್ಲ, ಕೆಡಿದಾರೆ ಇವರ ನಮ್ಮ ಆಫೀಸರು.
ಅಧಿಕಾರಿಗಳು ಸಿಗ್ತಾ ಇಲ್ಲ ಸರ್.
ಯಾವ್ದು ಅಧಿಕಾರಿಗಳು ಸಿಗ್ತಾರೆ, ಏನು ಮಾಡೋದು ಈಗ?
ಸರ್, ಅದನ್ನೇನು ಎನ್ಕ್ವೈರಿಗೆ ಆದೇಶ ಮಾಡ್ತಾರೆ ಹೆಂಗೆ?
ಈಗ 6.5 ಕೋಟಿ ವಸೂಲಿ ಆಗೋದಾರ ಅಧಿಕಾರಿಗಳ ಮ್ಯಾಗ ಆಗೋದ್ರಿಂದ ಅವ್ರ ಮ್ಯಾಗ ಆಗೋಲ್ಲ.
ಹಾಂ ಸರ್.
ಸರ್, ತಾವು
ಅದೇ ಇದು ಸರ್, DH office ಒಳಗಡೆ ಕೂಡ FIR ಆಗಿತ್ತು
ಅದು ಪರ್ಮಿಷನ್ ಅದನ್ನು ಕಟ್ಟರು.
ಹಾಂ ಸರ್, ಅಲ್ಲಿ ಕೂಡ ಸಿಗಲಿಲ್ಲ.
ಇದು ರಸ್ತೆ ಅಲೈನ್ಮೆಂಟೇ ಚೇಂಜ್ ಮಾಡಿದ್ದಾರೆ. ಇದು ತಮ್ಮದೆಲ್ಲೋ ಏನೋ ಒಳಗಡೆ ಬರ್ಬೇಕಂತ ಅದು ಅಲೈನ್ಮೆಂಟ್ ಚೇಂಜ್ ಆಗಿದೆ.
ಹಾಂ ಸರ್.
ಇದು ನಮ್ದಿರೋದು ಸ್ಟ್ರೇಟ್ ರೋಡು,
ಅಂತ ವಿಚಾರದಾಗ ಪನಿಷ್ಮೆಂಟ್ ಆಗ್ಬೇಕು.
ಭಾಳಷ್ಟು ಆಗಿದೆ.
ಈಗ ಎಲ್ಲರೂ ಜಾಗ ಪರತ್ ಕೊಟ್ರು.
ಅವು ಕಟ್ಟ ವಿಚಾರದಲ್ಲಿ ಸರ್.
ಅಲ್ಲ, ತಪ್ಪು ಮಾಡಿದವ್ರಿಗೆ ಪನಿಷ್ಮೆಂಟ್ ಆಗುತ್ತೆ.
ಕಾವು ಕಟ್ಟ ಎನ್ಕ್ವೈರಿ ನಡೆದಿದ್ರು ಒಂದು ಹಂತದಲ್ಲಿ ನಾವು ಯಶಸ್ವಿ ಆಗಿದೆ ಅರ್ಧದಷ್ಟು, ಇನ್ನೂ ಅರ್ಧ
PWD ಇರೋದ್ರಿಂದ, ತಾವು ಸಚಿವರು ಇರೋದ್ರಿಂದ ಸರ್ ಆ ಥರ.
ಮಾಡಿರಲ್ಲ. ಈಗ 30 ವರ್ಷ ಇದ್ದಿದ್ದು 5 ವರ್ಷಕ್ಕೆ ತಂದಿದ್ರಲ್ಲ, 30 ವರ್ಷ ಮಾಡಿದರು ಕ್ಯಾಬಿನೆಟ್ನಲ್ಲಿ, ಅದನ್ನು 5 ವರ್ಷಕ್ಕೆ ತಂದಿದ್ವಿ.
ಹಾಂ ಸರ್. ಹಾಂ ಸರ್.
ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಅವರು ಎಷ್ಟು ಮಟ್ಟಿಗೆ ಆ ಕಂಡೀಷನ್ನ ಆರ್ಥಿಕವಾಗಿ ದುರ್ಬಲರಿದೆಯಲ್ಲ, ಇವ್ರು ಯಾರೂ ಆರ್ಥಿಕವಾಗಿ ದುರ್ಬಲರಿಲ್ಲ.
ಹಾಂ ಸರ್.
ಟೆಂಡ್ರ್ ಕರಿಬೇಕಾದ್ರೆ ಯಾವುದೋ ಒಂದು ಸಣ್ಣ ಪೇಪರ್ನಲ್ಲಿ ಕರೆದಿದ್ದಾರೆ.
ಹಾಂ ಸರ್.
ಅದೆಲ್ಲ ನೆಕ್ಸ್ಟ್ ಸ್ಟೆಪ್ನಲ್ಲಿ ನೋಡ್ತಾ ಇದ್ದೀವಿ.